Happy Independence Day to all. ಒಂದು ಚಿಕ್ಕ ಆ್ಯಕ್ಟಿವಿಟಿ ಇರಲಿ ಅಂತ ಪಾಪು ಜೊತೆ ಈ ಥರ ಟ್ರೈ ಕಲರ್ ಕ್ಲೇದು ಒಂದು ಆ್ಯಕ್ಟಿವಿಟಿ ಮಾಡಿಸ್ತಿದ್ದೆ. ಒಂಥರ ನಮ್ಮಿಬ್ಬರಿಗೂ ಒಂದು ಚೆನ್ನಾಗಿ ಟೈಮ್ ಪಾಸ್ ಕೂಡ ಆಯಿತು ಹಾಲಿಡೇ ದಿನ. ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ದೀರಿ ಅಂತ ಕಮೆಂಟ್ ಮೂಲಕ ತಿಳಿಸಿ, ವೆಯ್ಟ್ ಮಾಡ್ತಿರ್ತೀನಿ. ಈ ಸಲ ಮಾರ್ಕೆಟ್ ಹೋದಾಗ ಫಸ್ಟ್ ಟೈಮ್ ಆಮ್ಲ ಪೌಡ್ರ್ ಪ್ಯಾಕೆಟನ್ನು ಪರ್ಚೇಸ್ ಮಾಡಿದೆ. ನೋಡೋಣ, ಸ್ವಲ್ಪ ಟ್ರೈ ಮಾಡೋಣ, ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅನ್ನೋದನ್ನು ಎಕ್ಸ್ಪೀರಿಯೆನ್ಸ್ ಮಾಡೋಣ ಅಂತ. 100 ಗ್ರಾಮ್ ಪ್ಯಾಕೆಟ್ ಇದು, 90 ರುಪೀಸ್ ವರ್ತಿದೆ. ಆ್ಯಂಡ್ ಜಿಪ್ ಲಾಕ್ ಕೂಡ ಇದೆ ಇದರಲ್ಲಿ. ಹಾಗೆ ಇದನ್ನ ಹೇರ್ಗೂ ಕೂಡ ಯೂಸ್ ಮಾಡ್ಕೋಬೋದು ಆಯಿಲ್ ಮಾಡುವಾಗ, ಅಥವಾ ಫುಡ್ಡಾಗಿಯೂ ತಗೋಬೋದು. ಪ್ಯೂರ್ ಆಮ್ಲ ಪೌಡ್ರ್ ಇದು. ಸೊ 1.5 ಸ್ಪೂನಿಗೆ ಒಂದು ಸ್ವಲ್ಪನೇ ನೀರು ಹಾಕಿ ಸ್ವಲ್ಪ ಕಲಸಿ ಈ ಥರ ಬಾಲ್ಸ್ ಮಾಡಿಕೊಂಡು ವೀಕ್ಲಿ ಟ್ವೈಸ್ ತಿಂತಾಯಿದ್ದೀನಿ. ಸ್ವಲ್ಪ ನೀರು ಜಾಸ್ತಿ ಕುಡಿಬೇಕು ಅನಿಸ್ತು ನನಗೆ ತೊಗೊಂಡಾದ್ಮೇಲೆ. ಹಾಗೆ ಏನಾದರೂ ಒಂದು ಸ್ನ್ಯಾಕ್ಸ್ ಟ್ರೈ ಮಾಡೋಣ ಅಂತ ಇದು ಪೊಟ್ಯಾಟೋನ ಈ ಥರ ಫ್ರೈ ಮಾಡಿಕೊಂಡು ತಿಂತಿರ್ತೀವಿ. ಸೊ ಇದು ನನಗೂ ನನ್ನ ಪಾಪಗೂ ತುಂಬಾ ಫೇವ್ರೇಟು. ಒಂದು ಹಾಫ್ ಆ್ಯನ್ ಅವರ್ ಒಳಗೇ ಆಗುತ್ತೆ ಎಲ್ಲನೂ. ತುಂಬ ಟೇಸ್ಟಿಯಾಗಿಯೂ ಇರುತ್ತೆ. ನಮ್ಗೆ ಏನೇ ಬಾಯಿ ರುಚಿ ಇಲ್ಲ ಅಂದ್ರೂ ನಾವು ಇದನ್ನು ಯಾವಾಗ್ಲೂ ತಿಂತಿರ್ತೀವಿ. ಈ ಥರ ಪ್ಯಾನಲ್ಲಿ ಫ್ರೈ ಮಾಡಿಕೊಂಡು ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಮಾಡಿರ್ತೀವಿ. ಜಾಸ್ತಿ ಆಯಿಲ್ ಕೂಡ ಬೇಕಾಗಿರಲ್ಲ. ಹಾಗೆ ಅಮೆಝಾನಿಂದ ಗಿಣ್ಣು ಪೌಡ್ರ್ ಕೂಡ ತರಿಸಿದ್ದೆ. 3 ಪ್ಯಾಕಿಗೆ ಅರೌಂಡ್ 270 rupees with delivery charges ಇದೆ. ಫ್ರೀ ಡೆಲಿವರಿ ಯಾವುದು ನನಗೆ ಸಿಕ್ಕಿಲ್ಲ. ಸೊ ನಾನು ಇದನ್ನು ಯಾವಾಗವಾಗ ತರಿಸ್ತಿರ್ತೀನಿ. ಪ್ಯಾಕೆಟ್ ಒಳಗಡೆ ಈ ಥರ ಪೌಡ್ರ್ ಇರುತ್ತೆ. ಹೇಗೆ ಮಾಡಬೇಕು ಅನ್ನೋದು ಇನ್ಸ್ಟ್ರಕ್ಷನ್ ಕೂಡ ಅವರೇ ಕೊಟ್ಟಿರ್ತಾರೆ. ಅದನ್ನೇ ಫಾಲೋ ಮಾಡಿದರೆ ಆಯಿತು, ಟೇಸ್ಟಿಯಾಗಿರುತ್ತೆ. ಹಾಗೆ ನಿಮಗೆ ಬ್ಯಾಗ್ ನೋಡ್ತಿದ್ದಂಗೆ ಗೊತ್ತಾಗಿರ್ಬೋದು, ಇದು ಡಿ-ಮಾರ್ಟ್ ಶಾಪಿಂಗ್ ಬ್ಯಾಗ್. ಸೊ ಒಂದು ಸಣ್ಣ ಶಾಪಿಂಗ್ ಕೂಡ ಮಾಡಿ ಬಂದ್ವಿ ಈವ್ನಿಂಗಲ್ಲಿ, ಒಂದು ಅರೌಂಡ್ 1500 ಅಷ್ಟು. ಸೊ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ, ವರ್ತ್ ಅನಿಸುತ್ತೆ ಇಲ್ಲಿ ಶಾಪಿಂಗ್ ಮಾಡಿರೋದು. ಒಂದು ಸಣ್ಣ ಬಾಟಲ್, ಒಂದು ಬಾಲ್, ಮೊಬೈಲ್ ಸ್ಟ್ಯಾಂಡ್ ಕೂಡ ಬೇಕಿತ್ತು, ತುಂಬ ದಿನದಿಂದ ಒಂದು ತಗೋಬೇಕು ಅನಿಸಿತ್ತು. ಸೊ ಅದನ್ನು ಕೂಡ ತಗೊಂಡೆ. ಆಮೇಲೆ ಧೂಪ ತಗೊಂಡೆ. ನನಗೆ ಹೊಸ ಹೊಸ ಈ ಥರದ್ದು ಟ್ರೈ ಮಾಡೋದು ಅಂದರೆ ತುಂಬಾ ಇಷ್ಟ, ಯಾವ ಥರ ಸ್ಮೆಲ್ ಬರುತ್ತೆ ಅನ್ನೋದು. ತುಂಬ ಧೂಪಗಳನ್ನೆಲ್ಲ ಟ್ರೈ ಮಾಡ್ತಿರ್ತೀನಿ. ಹಾಗೆ ಒಂದಿಷ್ಟು ಕ್ಲೇಗಳನ್ನು ತಗೊಂಡೆ, ಮತ್ತು ಒಂದು ಬೆಡ್ಶೀಟು, ಒಂದು ಟೀ ಶರ್ಟ್, ಮತ್ತು ಒಂದು ಪಾಪುಗೆ ಒಂದು ಬಾಟಮ್. ಸೊ ಇವುಗಳನ್ನೆಲ್ಲ ಹೋದಾಗ ಒಂದೊಂದು ಪೀಸ್ ತರ್ತಿರ್ತೀನಿ. ಸೊ ಏನಾಗುತ್ತೆ ಅಂದರೆ ಯಾವಾಗಲೂ ಹೆವಿ ಅನಿಸಲ್ಲ ಒಂದೊಂದೇ ಪೀಸ್ ತಂದಾಗ. ಸೊ ನಮಗೂ ಏನೋ ಒಂದು ಹೊಸ ತಂದಿದ್ದೀವಿ ಅಂತ ಅನಿಸಿರುತ್ತೆ, ಮತ್ತು ನೀಡ್ ಕೂಡ ಇರುತ್ತೆ, ಬೇಕಾಗಿಯೂ ಇರುತ್ತೆ. ಹಾಗಾಗಿ ಈ ಥರದ್ದು ಒಂದೊಂದೇ ಪೀಸ್ನ ತರ್ತೀನಿ. ಒಂದೇ ಸಲ ತುಂಬ ಬಟ್ಟೆ ತೊಗೋಬೇಕು ಅಂದರೆ ಸ್ವಲ್ಪ ತುಂಬ ದುಡ್ಡು ಹಾಕಿದ್ವಿ, ತುಂಬ ಬಟ್ಟೆಗೇ ದುಡ್ಡು ಹಾಕಿದ್ವಿ ಅನಿಸುತ್ತೆ. ಹಾಗಾಗಿ ಹೋದಾಗೆಲ್ಲ ಹೀಗೆ ಒಂದೊಂದೇ ಪೀಸ್ ತಂದಿರ್ತೀನಿ. ಹಾಗೆ ಫ್ರೆಂಡ್ಸ್, ನಿಮಗೆ ಎಲ್ರಿಗೂ ಈ ವ್ಲಾಗ್ ತುಂಬಾ ಮಿನಿ ವ್ಲಾಗ್ ಇಷ್ಟ ಆಯಿತು ಅನ್ಕೋತೀನಿ. ಸೊ ಕೀಪ್ ಸಪೋರ್ಟಿಂಗ್. ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಿಮ್ಮ ಒಪಿನಿಯನ್ ಕೂಡ ಶೇರ್ ಮಾಡಿ. Thank you for watching.